ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಹೊಸಟ್ಟಿ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ಜಗಳೂರು ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘ ಜಗಳೂರು ಇವರ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯದ ಪ್ರಾಂಶುಪಾಲರಾದ ಬಿ ಕೆ ಅಮರೇಶ್ ಇವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಜಗಳೂರು ಜೆಎಂಎಫ್ಸಿ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಾಧೀಶರಾದ ಚೇತನ್ ರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಸಿಡಿಪಿಒ ಬೀರೇಂದ್ರ ಕುಮಾರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು. ಜಗಳೂರು ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷರಾದ ಟಿ ಬಸವರಾಜ್ ರವರು ಉಪನ್ಯಾಸ ಕಾರ್ಯಕ್ರಮವನ್ನು ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿ ನಿಲಯದ ಸಿಬ್ಬಂದಿ ವರ್ಗ ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಸಿಡಿಪಿಒ ಬೀರೇಂದ್ರ ಕುಮಾರ್ ಅವರು ಪ್ರಾಸ್ತಾವಿಕ ನುಡಿಯನ್ನು ನುಡಿದರು.
ಆ ಮಕ್ಕಳು ಹೊರಗೆ ಬಂದು ಆ ಒಂದು ಸನ್ನಿವೇಶವನ್ನ ಎದುರಿಸುವಂತ ಸನ್ನಿವೇಶವನ್ನ ಸೃಷ್ಟಿ ಮಾಡಬೇಕು. ಮಕ್ಕಳು ಧೈರ್ಯವಾಗಿರ್ಬೇಕು. ಏಕೆಂದ್ರೆ ಕಾನೂನು ಜೊತೆಗಿದೆ. ಎಂಥ ಪ್ರಭಾವಿ ಆದರೂ ಸಹ ಪೋಕ್ಸೋ ಕಾಯ್ದೆಯಿಂದ ಹೊರಗೆ ಬರಕ್ ಸಾಧ್ಯನೇ ಇಲ್ಲ. ಏಕೆಂದ್ರೆ ಮೂರು ವರ್ಷದಿಂದ ಜೀವಾವಧಿ ಶಿಕ್ಷೆ ಆಗುವಂತ ಅವಕಾಶ ಇದೆ. ಈ ಕಾಯ್ದೆ ಏನಿದೆ ಅಂದ್ರೆ ಮೂರು ವರ್ಷ ಶಿಕ್ಷೆ ಆಗ್ಬೇಕು, ಇಲ್ಲಾಂದ್ರೆ ಜೀವಾವಧಿ ಶಿಕ್ಷೆ ಕೊಡಬೇಕು ಅವಕಾಶ ಇದೆ. ಈಗ ಈಗ ಸ್ಪೆಷಲ್ ಕೋರ್ಸ್ ಎಲ್ಲ ಕರೀತಾ ಇದ್ದಾರೆ. ಆದ್ರಿಂದ ಮಕ್ಕಳು ಈ ತರದ ಏನಾದ್ರು ಲೈಂಗಿಕ ಶೋಷಣೆಗೆ ಒಳಗಾದ್ರೆ ಗಂಡು ಆಗ್ಲಿ ಹೆಣ್ಣಾಗ್ಲಿ ಎಲ್ಲ ಸಮಾನರೇ. ಓ, ಈ ಏನು ನಾವು ಈ ತರ ಏನಾದ್ರು ಪ್ರಕರಣ ಕಂಡು ಬಂದ್ರೆ ಹತ್ತು ತೊಂಬತ್ತೆಂಟಕ್ಕೆ ಕಾಲ್ ಮಾಡಿ, ನಿಮ್ಮ ರಕ್ಷಣೆಗೆ ನಮ್ಮ ಇಲಾಖೆ ಇದೆ. ಆ ಆ ಥರ ಏನಾದ್ರು ಮತ್ತೆ ಈ ನಮ್ಮ ಎಲ್ಲ ಇಲಾಖೆ ಭರವಸೆ ಇಟ್ಟು ಮತ್ತು ಒಂದು ಒಂದು ಎರಡು ಇದು ಪೊಲೀಸ್ ಇಲಾಖೆ ತುರ್ತು ಸೇವೆ ಸಂಬಂಧಪಟ್ಟಿದ್ದು.
ಜೆಎಂಎಫ್ಸಿ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಾಧೀಶರಾದ ಚೇತನ್ ರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಗಣ್ಯರಿಗೆ ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಎಲ್ಲ ಮಕ್ಕಳಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಈ ದಿನ ನಾವು ತಾಲೂಕು ಸೇವಾ ಸಮಿತಿ ಜಗಳೂರು ಮತ್ತು ವಕೀಲರ ವಕೀಲರ ಸಂಘ ಜಗಳೂರು ಮತ್ತು ಸಿ ಡಿ ಪಿ ಒ ಎಲ್ಲರ ಜೊತೆಗೂಡಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮ ವಿಶೇಷ ಏನು ಅಂದರೆ, ಮಕ್ಕಳಿಗೆ ವಿಶೇಷವಾಗಿ ಕಾನೂನಿನ ಅರಿವನ್ನು ಮೂಡಿಸಬೇಕು ಅನ್ನೋ ಉದ್ದೇಶದಿಂದ. ಏಕೆಂದರೆ ಕಾನೂನಲ್ಲಿ ನಮಗೆ ಕಾನೂನು ಅರಿವಿಲ್ಲ ನಮಗೆ. ಆದರೆ ಏನೋ ಒಂದು ಕಾನೂನು ತಪ್ಪಾದಾಗ, ಆ ಕಾನೂನಲ್ಲಿ ಅದಕ್ಕೆ ಶಿಕ್ಷೆಗೆ ಒಳಪಡ ಒಳಗಾಗುವಂಥ ತಪ್ಪಾದಾಗ ನಮ್ಗೆ ಅದು ಕಾನೂನು ಅರಿವಿಲ್ಲ, ಅದಕ್ಕೆ ನಮ್ಮ ನಮ್ಮ ತಪ್ಪಿನಿಂದ ಶಿಕ್ಷೆ ಕೊಡಬೇಡ್ರಿ ಅಂತ ಹೇಳಿ ಯಾವುದೇ ಒಂದು ಎಕ್ಸಂಪ್ಷನ್ ಇರಲ್ಲ.
ಅದಕ್ಕೆ ಆ ರೀತಿ ನಾವು ಆ್ಯಸ್ ಎ ಜಡ್ಜ್ ಆಗಿ ನಾವು ಕೂತು ನಮ್ಮ ಮುಂದೆ ಕೇಸ್ ಬಂದಾಗ ನಾವೇನು ಮಾಡ್ತೀವಿ ಅಂದರೆ, ಶಿಕ್ಷೆ ಆ ಕಾನೂನಿಗೆ ತಪ್ಪಿತಸ್ಥ ಎಂದು ಯಾರು ಅಕ್ಯೂಸ್ಡ್ ಯಾರು ತಪ್ಪಿತಸ್ಥ ಎಂದು ಬಂದಾಗ ನಾವು ಕಾನೂನು ಅಡಿಯಲ್ಲಿ ಏನು ಶಿಕ್ಷೆ ಕೊಡಬೇಕೋ ಆ ಶಿಕ್ಷೆನ ಅವ್ರಿಗೆ ಆ, ವಿಧಿ ವಿಧಿಸುವಂಥ ಆ, ಪದ್ಧತಿ ಇರುತ್ತೆ. ಬಟ್ ಅದೇ ರೀತಿ ಕಾನೂನು ಅರಿವನ್ನ ಆ ಶಿ ಆ ತಪ್ಪು ಮಾ- ಎಸಗಬಾರದು. ಯಾಕೆಂದ್ರೆ prevention is better than cure ಅಂತ ಹೇಳ್ತೀವಿ ನಾವು. ಆ ತಪ್ಪು ಆ ತಪ್ಪುಗಳ ಅದ್ರ ಬಗ್ಗೆ ನೀವು ಕಾನೂನಿನ ಅರಿವು ಈ ಈ ಏಜ್ ಏನು ನೀವು ಈಗ ಏನಿದ್ದೀರಿ, ಈಗ fourteen to fourteen to sixteen ಇದ್ದೀರಿ, ಈ ಹರಿಹರದ ವಯಸ್ಸು ಅಂತ ಹೇಳ್ತಾರೆ, ಈ ಟೀನೇಜರ್ಸ್ ವಯ ಏಜ್ ಫೋರ್ಟೀನ್ ಟು ಸಿಕ್ಸ್ಟೀನ್. ಈ ಈ ಏಜಲ್ಲಿ ನಿಮಗೆ ಕಾನೂನಿನ ಅರಿವನ್ನು ಮೂಡಿಸಿದ್ರೆ ಅದ್ರ ಮುಂದೆ ನಿಮ್ಮ ಆ, ಮುಂದಿನ ಪೀಳಿಗೆ ನಿಮ್ದೇನಿದೆ, ಕಾಲೇಜ್ ಲೈಫ್ ಏನಿದೆ, ಅದಕ್ಕೆ ತಕ್ಕಂತೆ ನೀವು ಯಾವುದೇ ಒಂದು ಕಾನೂನಿನ ತಪ್ಪುಗಳ ಎಸಗಿದಿರ, ನಿಮ್ಮ ಗೋಲ್ಸ್ ಏನಿದೆ, ನಿಮ್ಮ ಆಶಯಗಳೇನಿದೆ ಜೀವನದಲ್ಲಿ, ಆ ಅದಕ್ಕೆ ನೀವು ಶ್ರಮಪಟ್ಟು ಅದನ್ನ ಸಾಧಿಸುವಂತ ಆ, ಅದು ಸಾಧಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಂತಾ ಇದ್ದೀನಿ.
ವಕೀಲರ ಸಂಘದ ಅಧ್ಯಕ್ಷರಾದ ಟಿ ಬಸವರಾಜ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಕಾನೂನುಗಳು ಸಾಕಷ್ಟು ಇದ್ದಾವೆ. ಏಕೆ ಅಂದರೆ ನಮ್ಮ ಮನುಷ್ಯ ಶಾಂತಿಯಿಂದ ನೆಮ್ಮದಿಯಿಂದ ಬದುಕಬೇಕಾದ್ರೆ ಅವುಗಳಿಗೆ ಅಡ್ಡಿ, ಆ ವ್ಯವಸ್ಥೆಗೆ ಅಡ್ಡಿ ಆತಂಕ ಬರದ ಹಾಗೆ ಅವನ್ನ ತಡೆಯೋಕ್ಕೋಸ್ಕರ ಕಾನೂನು ವ್ಯವಸ್ಥೆ ಇದ್ದಾವೆ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿ ಹೇಳಿದಂತೆ ಬಹಳಷ್ಟು ಇವತ್ತೇನು ಮಹಿಳೆ ಮಹಿಳೆಯರಿಗೆ ಅದು ಎಸ್ಪೆಷಲಿ ಹದಿನಾರು ವರ್ಷ ಹದಿನೆಂಟು ವರ್ಷ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಇರ್ತಕ್ಕಂಥ ಲೈಂಗಿಕ ದೌರ್ಜನ್ಯಗಳಾಗಿರ್ಬೋದು, ಬಾಲ್ಯ ವಿವಾಹ ಆಗಿರ್ಬೋದು, ಅವೆಲ್ಲವೂ ಕೂಡ ಕಾನೂನು ನಿಷಿದ್ಧ ಆದಂಥವು. ಅವಾಗ ಜೊತೆ ಬಂದಾಗ ನಾವು ಕಾನೂನು ಮೊರೆ ಹೋಗ್ತೀವಿ. ಏಕೆಂದರೆ ಇವತ್ತು ನಾವು ಸಮಾಜದಲ್ಲಿ ನೋಡ್ಬೇಕಾದ್ರೆ ಬಹಳಷ್ಟು ಆ, ಹದಿನಾರು ವರ್ಷ ಹದಿನೇಳು ವರ್ಷ ಇರ್ತಕ್ಕಂಥ ಹೆಣ್ಮಕ್ಳ ಮೇಲೆ ಬಹಳಷ್ಟು ದೌ ಲೈಂಗಿಕ ದೌರ್ಜನ್ಯ ನಡೀತಾ ಇದೆ. ಅದಕ್ಕೆ ಇಷ್ಟೇ ಕಾರಣ, ನಮ್ಮಲ್ಲಿ ಸಮಾಜದಲ್ಲಿ ಏನು ನೈತಿಕತೆ ಅನ್ನೋದು, ಶಿಕ್ಷಣ ವ್ಯವಸ್ಥೆಯಲ್ಲಿ ಅವರಿಗೆ ಕೊಡ್ತಕ್ಕಂಥ ತಿಳುವಳಿಕೆ ಇರ್ಬೋದು, ಯಾವುದೋ ಒಂದು ಎಲ್ಲೋ ಒಂದು ಕೊರತೆ ಆಗಿದೆ ಅಂತ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯದ ಪ್ರಾಂಶುಪಾಲರಾದ ಅಂಬರೀಶ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ನೋಡೋಕ್ಕೋಸ್ಕರ ಬಂದಿದ್ದಾರೆ. ನೋಡೋಕೆ ಗೊತ್ತಲ್ವಾ? ನೀವು ಅವ್ರನ್ನ ನೋಡಿಲ್ಲ, ಅವ್ರು ನಿಮ್ಮನ್ನ ನೋಡಿಲ್ಲ ಅಲ್ವಾ? ಅದಕ್ಕೆ ಇಬ್ಬರು ಕಮ್ಯುನಿಕೇಶನ್ ಸಂಪರ್ಕಕ್ಕೋಸ್ಕರ ಏನು ಉದ್ದೇಶ? ಹಾಗೆ ನಮ್ಮ ಶಿಶು ಅಭಿವೃದ್ಧಿ ಅಧಿಕಾರಿಗಳು ಬಂದಿದ್ದಾರೆ ನೋಡಿ. ನಮ್ಮ ತಾಲೂಕಿನ ಒಂದು ಆಫೀಸರ್ಸ್ ನೋಡಿರಲ್ಲ, ನಮ್ಮ ಸಹ ಕಾನೂನ ಕಾರ್ಯಕ್ರಮಗಳ ಮೂಲಕ ನಿಮಗೆ ಪರಿಚಯ ಮಾಡಿಕೊಂಡು ನ್ಯಾಯಾಧೀಶರು ಅಂದ್ರೆ ಏನಿರ್ತಾರೆ ನಿಮಗೆ ಕಲ್ಪನೆ ಇತ್ತ? ನೋಡಿದ್ರೆ ಯಾವಾಗ ನೋಡಿ ನೋಡಿದಿರಾ? ಇಲ್ಲ. ನಾವು ಆಗಿರೋದಲ್ಲ. ಇವತ್ತು ನಿಮ್ಮ ಕಣ್ಮುಂದೆ ಬಂದಿದ್ದಾರೆ. ಅವರು ಯಾಕೆ ಬಂದಿದ್ದಾರೆ ಅಂತಂದ್ರೆ, ಅವ್ರ ಆ ಕೆಲಸಗಳನ್ನು ಬಿಟ್ಟು ನಿಮ್ಮಲ್ಲಿ ಯಾಕಂದ್ರೆ ಜಾಗೃತಿ ಮೂಡಿಸುವ ಸಲುವಾಗಿ. ಎಲ್ಲಾ ವಿದ್ಯಾರ್ಥಿ ವಿದ್ಯೆಯ ವಿದ್ಯಾರ್ಥಿನಿಯರು ನಮ್ಮ ಪಠ್ಯಕ್ರಮದಲ್ಲಿ ಮತ್ತು ನೈತಿಕ ಶಿಕ್ಷಣ ಅಂತಕ್ಕಂಥದ್ದು ಕುಸಿತ ಇರೋದ್ರಿಂದ ಇದಕ್ಕೆ ನಮಗೆ ಸಂಬಂಧಪಟ್ಟಂತೆ ಹಿಂದಿನ ನಾವು ಒಂಬತ್ತು ತರಗತಿಯಲ್ಲಿ.
ನಾನು ಕನ್ನಡ ಟೀಚರ್ ಪಾಠ ಮಾಡ್ಬೇಕಾದ್ರೆ ಬಾಲ್ಯ ವಿವಾಹವನ್ನು ತಡೆದ ಬಾಹುಬಲಿ ಅಂತಕ್ಕಂಥ ಒಂದು ಪಾಠ ಇತ್ತು. ಇವತ್ತು ಆ ಪಾಠ ಇಲ್ಲ. ಅಂದ್ರೆ ಮಕ್ಕಳಿಗೆ ಶಿಕ್ಷಣದಲ್ಲಿ ಒತ್ತು ಕೊಟ್ಟು ಹೇಳೋದಕ್ಕೆ ನೈತಿಕ ಶಿಕ್ಷಣದ ಪಾಠಗಳನ್ನ ಅಳವಡಿಸಬೇಕು.